ಸ್ನೇಹಿತರೆ, ನಾನು ನಿಮ್ಮ ಮಳವಳ್ಳಿ ಸೂರಿ, SOORI DAIRY YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿವಾಗ ತಾಳಬೆಟ್ಟದಿಂದ ಮಹದೇಶ್ವರ ಬೆಟ್ಟಕ್ಕೆ ಚಾರಣ ಹೊರಟಿದ್ದೀನಿ. ಇಲ್ಲಿ ಸಿಕ್ಕಂಥ ಒಂದು ಹೆಣ್ಣು ಮಗುವಿನ ತಂದೆನ ಮಾತಾಡಿಸ್ದೆ. ನೋಡಿ, ಇವತ್ತಿನ ಒಂದು ಕಾಲದಲ್ಲೂ ಹೆಣ್ಣು ಮಗು ಬೇಕು ಅಂತ ಒಂದು ಹರಕೆ ಹೊತ್ಕೊಂಡಿದ್ದಾರೆ. ನಿಜಕ್ಕೂ ಇದು ಒಂದು ಸಮಾಜದಲ್ಲಿ ಇಂಥ ವ್ಯಕ್ತಿಗಳು ಇದ್ದಾರಂತ ಒಂದು ಖುಷಿ ಪಡೋ ವಿಚಾರ. ನೀವೇ ಕೇಳಿಸ್ಕೊಳ್ಳಿ ಆ ಹೆಣ್ಣು ಮಗುವಿನ ತಂದೆ ಏನು ಹೇಳ್ತಾರೆ ಅಂತ. ಸರ್, ನಿಮ್ಮ ಹೆಸರು ಸರ್?
ರಂಜನ್.
ಯಾವ ಊರವ್ರು ಸರ್?
ನಮ್ಮ ಮಂಡ್ಯ, ಮಂಡ್ಯದ ಪಕ್ಕ ಗಾಂಧಾಳು, 7 ಕಿಲೋಮೀಟ್ರು.
ಏನು ಸರ್, ಒಂದು ಚಿಕ್ಕ ಮಗುನ ಕರ್ಕೊಂಡು ನೀವು ಎಲ್ಲಿಂದ ನಡ್ಕೊಂಡು ಬರ್ತಾ ಇದ್ದೀರಾ ಸರ್?
ಹೌದಾ ಸರ್, ನಾವು ಕಬ್ನಳ್ಳಿಯಿಂದ ಅರ್ಕೆ ಇತ್ತು, ನಾವು ಕಬ್ನಳ್ಳಿಯಿಂದ ನಡ್ಕೊಂಡು ಬಂದ್ವಿ.
ಹಾಂ.
ಇಲ್ಲಿಂದ ತಾಳಬೆಟ್ಟದಿಂದ ಮಗು ಕರ್ಕೊಂಡು ಹೋಗ್ತಾ ಇದ್ದೀವಿ.
ಓ, ಮಗುನ ನೀವು ತಾಳ್ಬೆಟ್ಟದಲ್ಲಿ ರಿಸೀವ್ ಮಾಡ್ಕೊಂಡ್ರಾ?
ತಾಳಬೆಟ್ಟದಿಂದ ರಿಸೀವ್ ಮಾಡ್ಕೊಂಡು.
ಅಂದರೆ ನಿಮ್ಮ ಶ್ರೀಮತಿಯವ್ರು ಕರ್ಕೊಂಡ್ಬಂದಿದ್ರಾ?
ಹೌದೌದು
ಏನು ಒಂದು ಉದ್ದೇಶಕ್ಕೋಸ್ಕರ ಇಷ್ಟು ಚಿಕ್ಕ ಮಗುನ ನೀವು ಬೆಟ್ಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಸರ್, ಅರ್ಕೆ ಮಾಡ್ಕೊಂಡಿದ್ವಿ ಹೆಣ್ಮಗು ಆಗಲಿ ಅಂತ.
ಇವತ್ತಿನ ಕಾಲದಲ್ಲಿ ಎಲ್ಲರೂ ಗಂಡು ಮಕ್ಕಳು ಗಂಡು ಮಕ್ಕಳು ಅಂತ ಇದು ಮಾಡ್ತಾರೆ, ಹಂಬಲಿಸ್ತಾರೆ. ಅಂಥದ್ರಲ್ಲೂ ನೀವು ಹೆಣ್ಮಗು ಬೇಕು ಅಂತ ಒಂದು ಹಂಬಲ ಇಟ್ಕೊಂಡಿದ್ರಾ?
ಸರ್, ಎಕ್ಸಾಂಪಲ್ ಅಂದರೆ ನಾವು ಗಂಡು ಮಗು ಆಗಿ ನಮ್ಮ ತಂದೆ ತಾಯಿಗೆ ನಾವೇನು ಬೆಲೆ ಕೊಟ್ವಿ ಅನ್ನೋದು ನಮ್ಗೆ ಗೊತ್ತಾಗಿರುತ್ತೆ.
ಹಾಂ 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 ಹಾಂ
ಹಾಗಾಗಿ ನನಗೆ ಹೆಣ್ಮಗು ಬೇಕು ಅನ್ನೋ ಆಸೆ ಇತ್ತು.
ಹಾಂ ಹಾಂ.
ಹಾಗಾಗಿ ಹರಕೆ ಕಟ್ಕೊಂಡು ಹೋಗ್ತಾ ಇದ್ದೀವಿ.
ಮಗುಗೆ ಇನ್ನೇನು ಹೆಸರಿಟ್ಟಿಲ್ವಾ?
ಸರ್, ಪನ್ಯಾ ಗೌಡ ಅಂತ ಹೆಸರಿಟ್ಟಿದ್ದೀವಿ.
ಹೌದಾ?
ಹಾಂ,
ಎಷ್ಟು ತಿಂಗಳು ಮಗು ಇದು?
6 ತುಂಬ 7 ಬಿದ್ದೈತೆ.
ಹೌದಾ?
ಹಾಂ,
ಓಕೆ ಸರ್, ಧನ್ಯವಾದ.
thank you.